ನಮ್ಮ SDMC ಅಧ್ಯಕ್ಷರೇ, ತಾಲೂಕಾ ಪಂಚಾಯತದ ಸೂಪರ್ವೈಸರೇ ಹಾಗೂ ನನ್ನ ಮುಂದೆ ಕುಳಿತಿರುವಂಥ ಸಿಬ್ಬಂದಿಗಳೇ, SDMC ಸದಸ್ಯರೇ ಹಾಗೂ ನನ್ನ ಮುದ್ದಿನ ಮಕ್ಕಳೇ, ತಮಗೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಈ ಒಂದು ಕಾರ್ಯಕ್ರಮದ ಕುರಿತು ಆತ್ಮೀಯರು ಮಾತಾಡ್ತಾರೆ. ಏನಿದೆ ಯೋಜನೆ, ಏನಿದರದು ಉಪಯೋಗ ಅನ್ನೋದರ ಕುರಿತು ತಮಗೆ ಸವಿಸ್ತಾರವಾಗಿ ತಿಳಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಪ್ರಾರ್ಥನೆ ಅದಕ್ಕಿಂತ ಮುಂಚೆ
ಒಂದು ಪ್ರಾರ್ಥನೆ. ಸುಜಾತ, ಒಂದು ನಿಮಿಷ.
ಅಥವಾ ನಾಡಗೀತೆ ಆದ್ರೂ ಹೇಳುವ ಎಲ್ಲರೂ ಪ್ರಾರ್ಥನೆ ಎಲ್ಲರೂ ಹೇಳಿ.
ಅದೇ ನಾನು ಇದನ್ನೆಲ್ಲ ಇದನ್ನಾಗಬೇಕು. ಒಂದು ನಿಮಿಷ ಕೂತ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 2023 ಮತ್ತು 24ನೇ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಮತ್ತು ತಾಲೂಕ್ ಪಂಚಾಯತ್ Haliyala ವತಿಯಿಂದ ನಾವು ಇಂದು ಕೆಸರೊಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಾಡಾ ಗರ್ಡೋಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಾರ್ವಜನಿಕರ ಜವಾಬ್ದಾರಿಗಳನ್ನು ಗುರುತಿಸಲು ನಡೆಯುವ ಒಂದು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಾಗಿದೆ. ಅಂತ ಹೇಳಿದ್ರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಬಿಡುಗಡೆಯಾದ್ರೆ ಮತ್ತು ಅದರ ಸದ್ಬಳಕೆ ಆದ್ರೆ ಅದು ಜನರಿಗೆ ಉಪಯೋಗ ಆಗ್ತಾ ಇದೆ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡುವುದು. ಜೊತೆಗೆ ಪ್ರತಿಯೊಂದು ಯೋಜನೆಯಲ್ಲೂ ಕೂಡ ಸಾರ್ವಜನಿಕರ ಸಹಭಾಗಿತ್ವ ಇರಬೇಕು ಮತ್ತೆ ಅದರ ಮೇಲ್ವಿಚಾರಣೆಯನ್ನು ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಸರ್ಕಾರ 2009ರಿಂದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ಮಾಡಿತಲ್ಲ, ಆ ಸಂದರ್ಭದಿಂದ ಈ ಸಾಮಾಜಿಕ ಪರಿಶೋಧನೆ ಅನ್ನೋದನ್ನ ಜಾರಿ ಮಾಡಿದೆ. ಅದಕ್ಕೆ ಅನುಸಾರವಾಗಿ 2028ರವರೆಗೆ ಶಿಕ್ಷಣ ಇಲಾಖೆಯಲ್ಲಿ ಈ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಏನು ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ ಕೊಡ್ತಾ ಇದ್ದಾರೆ ಮತ್ತು ಉಚಿತವಾಗಿ ಶಾಲೆಯಲ್ಲಿ ಶಿಕ್ಷಣವನ್ನು ಬೋಧನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಪ್ರೀ ನರ್ಸರಿಯಿಂದ ಹಿಡಿದು 12ನೇ ತರಗತಿಯವರೆಗೆ ಈಗಿನ ಮಕ್ಕಳಿಗೆ 2018ರಿಂದ ಉಚಿತವಾಗಿ ಯಾವುದೇ ರೀತಿಯ ಶುಲ್ಕವಿಲ್ಲದೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ.
ಸಹಿ ಸಹಿ.
ಅದು ಸರಿಯಾಗಿ ನೀಡ್ತಾ ಇದ್ದಾರೆ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡೋ ಸಲುವಾಗಿಯೇ ಈ ಸಾಮಾಜಿಕ ಪರಿಶೋಧನೆ ಇರೋದು. ಇದರಲ್ಲಿ ಮುಖ್ಯವಾಗಿ ನಾವು ಪರಿಶೀಲನೆ ಮಾಡೋದಂತ ಹೇಳಿದ್ರೆ, ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ ಕೊಡ್ತಾ ಇದ್ದಾರೆ, ಆನಂತರ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಇದ್ದಾರೆ ಇಲ್ಲ, ಮತ್ತು ಆ ಶಾಲೆ ಒಂದು ಶಾಲೆ ನಡಿಬೇಕಂದ್ರೆ ಮೂಲಭೂತ ಸೌಲಭ್ಯಗಳು ಇರ್ಬೇಕಲ್ಲಿ. ಅಂದ್ರೆ ಒಂದು ಶಾಲೆ ನಡಿಬೇಕಂದ್ರೆ ಕೊಠಡಿ ಇದೆ ಇಲ್ಲ, ಶಿಕ್ಷಕರು ಇದ್ದಾರೆ ಇಲ್ಲ, ಕುಡಿಯುವ ನೀರಿನ ಸೌಲಭ್ಯ ಇದೆ ಇಲ್ಲ, ಅದೇ ರೀತಿಯಾಗಿ ಶೌಚಾಲಯ ಇದೆ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡೋದು. ಜೊತೆಗೆ ಮಕ್ಕಳ ಹಕ್ಕುಗಳಿಗೆ ಏನಾದ್ರೂ ಚ್ಯುತಿ ಬರ್ತಾ ಇದೆಯಾ ಅಂದ್ರೆ, ಒಂದು ಶಾಲೆಯಲ್ಲಿ ನಾವು ದಾಖಲಾಗಬೇಕಾದ್ರೆ ಯಾವುದೇ ರೀತಿಯ ಜಾತಿ ಮತ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳಿಗೂ ಕೂಡ ಸಮಾಂತರವಾಗಿ ಶಿಕ್ಷಣವನ್ನು ಕೊಡಿಸಬೇಕು. ಮತ್ತೆ ಯಾವ ಒಂದು ಮಗು ಕೂಡ ಶಿಕ್ಷಣದಿಂದ ವಂಚಿತವಾಗಬಾರ್ದು, ಎಲ್ಲ ಮಕ್ಕಳು ಕೂಡ ವಿದ್ಯಾವಂತರಾಗ್ಬೇಕನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಯೋಜನೆಯನ್ನು ಉಚಿತವಾಗಿ ಜಾರಿಗೆ ಮಾಡಿದೆ. ಅದು ಸದ್ಬಳಕೆ ಆಗ್ತಾ ಇದೆ ಇಲ್ಲ ಅನ್ನೋದನ್ನೇ ಪರಿಶೀಲನೆ ಮಾಡೋದಾಗಿದೆ. ಇದರ ಜೊತೆಗೆ ಮತ್ತೊಂದೇನಿದೆ ಅಂದ್ರೆ, ಈ ಯೋಜನೆಯಲ್ಲಿ 1 ಅಥವಾ 2, 3 ಕಿಲೋಮೀಟರ್ ಅಥವಾ 5 ಕಿಲೋಮೀಟರ್ ದೂರದಿಂದ ಬರುವಂತ ಮಕ್ಕಳಿಗೆ ಪ್ರಯಾಣ ಭತ್ಯೆ ಕೊಡುವಂತ ವ್ಯವಸ್ಥೆ ಈ ಯೋಜನೆಯಲ್ಲಿದೆ. ಆನಂತರ ವಿಕಲಚೇತನ ಮಕ್ಕಳಿಗೆ ಬೆಂಗಾವಲು ಭತ್ಯೆ ಅನ್ನೋದನ್ನು ಕೊಡುವುದನ್ನ ವ್ಯವಸ್ಥೆ ಇದೆ. ಆನಂತರ ಬಹು ಅಂಗವಿಕಲದಿಂದ ಬಳಲುತ್ತಿರುವ ಮಕ್ಕಳಿಗೆ ಮನೆಯಲ್ಲಿ ಇದ್ಕೊಂಡೇ ಕೂಡ ಅವರಿಗೆ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆಯು ಕೂಡ ಇದೆ. ಮತ್ತೆ ಓದಿನಲ್ಲಿ ತುಂಬಾ ಹಿಂದುಳಿದಂತ ಮಕ್ಕಳಿಗೆ ಪರ್ಯಾಯ ಬೋಧನೆ ವ್ಯವಸ್ಥೆಯನ್ನು ಕೊಡುವಂತ ವ್ಯವಸ್ಥೆಯು ಕೂಡ ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿದೆ. ಆನಂತರ ಪ್ರತಿಯೊಂದು ಮಗು ಕೂಡ, ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ, ಒಂದ್ ಯಾವುದೇ ಮಗು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಎಲ್ಲರೂ ಕೂಡ ತಕ್ಕ ಮಟ್ಟಿಗಾದ್ರೂ 1ರಿಂದ 10ನೇ ತರಗತಿವರೆಗಾದ್ರೂ ತಮ್ಮ ಕನಿಷ್ಠ ಮಟ್ಟದ ಶಿಕ್ಷಣ ಆದ್ರೂ ಪಡಿಬೇಕು ಉಚಿತವಾಗಿ ಅನ್ನೋ ಕಾರಣಕ್ಕಾಗಿ ಸರ್ಕಾರ ಇದು ಮಹತ್ವಾಕಾಂಕ್ಷೆಯಾದ ಯೋಜನೆ ಜಾರಿಗೆ ತಗೊಂಡ್ಬಂದಿದೆ. ಇದನ್ನು ಎಲ್ಲರೂ ಸದುಪಯೋಗ ಮಾಡ್ಕೊಳ್ಳಿ. ಅಂದ್ರೆ ನಾವು ಗಮನಿಸಿದ ಹಾಗೆ ಅಂತ ಹೇಳಿದ್ರೆ, ನಾವು ನಮ್ಮ ಭಾರತ ದೇಶದಲ್ಲಿದ್ದೇವೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಸರ್ಕಾರ ಇಷ್ಟೊಂದು ಉಚಿತವಾಗಿ ಶಿಕ್ಷಣ ವ್ಯವಸ್ಥೆಯನ್ನು ಕೊಡ್ತಾ ಇದ್ರು ಕೂಡ ಮಕ್ಕಳನ್ನ ನಿಮ್ಮ ಜೊತೆಯಲ್ಲೇ ಇಟ್ಕೊಂಡು ಅವರಿಗೆ ಶಾಲೆಗೆ ಕಳಿಸಿದ ಅಂದ್ರೆ ನಿಮ್ಮ ಊರಿನಲ್ಲಿ ಶಾಲೆನೇ ಬೆಳೆಸಬೇಕದನ್ನ. ಶಾಲೆ ಅಂತ ಹೇಳಿದ್ರೆ ಒಂದು ದೇವಾಲಯ ಇದ್ದಂತೆ ಅದು ಶಾಲೆ ಇದ್ದದ್ದು. ನಾವು ಏನೋ ಒಂದ್ ಪಾಠ ಕಲಿಬೇಕಂತ ಹೇಳಿದ್ರು ಕೂಡ ಅಲ್ಲಿ ಕೈ ಮುಗಿದು ಒಳಗ್ ಬರ್ಬೇಕು. ಮತ್ತೆ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯ ಪಾಠವನ್ನು ಕಲಿಸಿದ್ರೆ ಈಗಿಂದನೇ ಒಂದು ಮುಂದೆ ನಾಳೆ ಒಳ್ಳೆ ಪ್ರಜೆಯಾಗಿ ಅವರು ರೂಪುಗೊಳ್ತಾರೆ. ಆ ಕಾರಣಕ್ಕಾಗಿ ಪೋಷಕರಿದ್ದವರು ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಗಮನ ಹರಿಸಬೇಕು. ಈಗ ಶಿಕ್ಷಕರು ಇರ್ತಾರೆ, ಅವರು 8 ತಾಸು ಶಾಲೆಯಲ್ಲಿ ಇರ್ತಾರೆ, ತಮ್ದೇನ್ ಜವಾಬ್ದಾರಿ ಇದೆ ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಹೆಚ್ಚಿನ ಸಮಯ ಇರೋದು ಮಕ್ಕಳು ಪೋಷಕರ ಕೈಯಲ್ಲಿ. ಅಂದ್ರೆ ನಾವು ಇವಾಗ ಚೆನ್ನಾಗಿ ಮಕ್ಕಳಿಗೆ ಬೆಳೆಸಿದ್ರೆ ಮುಂದೆ ನಮ್ಗೆ ಅವರೇ ಆಸ್ತಿಯಾಗಿ ನಿರ್ಮಾಣ ಆಗ್ತಾರೆ. ಅವ್ರಿಗೆ ಈಗ ಹೆಂಗೆಂಗೋ ನಾವು ಬೇಕಾಬಿಟ್ಟಿಯಾಗಿ ಬೆಳೆಸಿದ್ರೆ ಅವರು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಏನಂತ ಹೇಳಿದ್ರೆ, ಒಂದು ಚಿಕ್ಕವರಿದ್ದಾರೆ, ಈಗಲೇ ಹೇಳಿದ್ರೆ ಸರಿ ಅವರಿಗೆ, ಬೆಳೆದು ದೊಡ್ಡವರಾದಾಗ ನಾವು ಹೇಳಿಕ್ ಹೋದ್ರೆ ನಮ್ಗೆ ತಗೊಂಡು ಹೊಡಿತಾರ ಅವರು. ಅಂತ ಪರಿಸ್ಥಿತಿಯನ್ನು ನಾವು ತೆಗೆದುಕೊಳ್ಬಾರ್ದು. ಈಗಿನಿಂದಲೇ ಮಕ್ಕಳಿಗೆ ಒಂದು ಶಿಸ್ತನ್ನ ಕಲಿಸಿ, ನಮ್ದು ಯಾವ ಭಾಷೆ ಇದೆ ಅನ್ನೋದನ್ನ ಕಲಿಸಿ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಅಂತ ಹೇಳಿದ್ರೆ, ಮಕ್ಕಳಿಗೆ ನೀವು ಶಾಲೆಯಲ್ಲಿ ಏನ್ ಪಾಠಗಳನ್ನ ಹೇಳಿದ್ದಾರೆ ಅದನ್ನ ನೀವು ಮನೆಗೆ ಹೋದಾಗ ಅವ್ರ ಹತ್ರ ಅದನ್ನ ಚೆಕ್ ಮಾಡಿಸೋದು, ಮತ್ತೆ ನೀವು ರಿಟರ್ನ್ ಅದನ್ನ ಅವ್ರಿಗೆ ಕಲಿಸುವಂತ ವ್ಯವಸ್ಥೆ ಆದ್ರೆ ಮಕ್ಕಳು ಉತ್ತಮವಾಗಿ ಶಿಕ್ಷಣವನ್ನು ಪಡೆದುಕೊಂಡು ಎಲ್ಲರಂತೆ ನಿಮ್ಮ ಮಕ್ಕಳು ಕೂಡ ಮುಂದಿನ ಇದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯನ್ನಾಗಿ ಬಾಳಬಹುದು. ಇಷ್ಟು ದಿನ ಒಂದು 10-15 ವರ್ಷದ ಹಿಂದೆಗಡೆ ಇರುವಂತ ಪರಿಸ್ಥಿತಿಗೂ ಮತ್ತು ಈಗಿನ ಪರಿಸ್ಥಿತಿಗೂ ತುಂಬಾ ವ್ಯತ್ಯಾಸ ಇದೆ. ಯಾಕಂತ ಹೇಳಿದ್ರೆ ಈಗಲೂ ಕೂಡ ಕೆಲವೊಂದು ಮಕ್ಕಳು ಹಿಂದೆ ಹೇಗೆ 15 ವರ್ಷದ ಹಿಂದ್ಗಡೆ ಇತ್ತು ಪರಿಸ್ಥಿತಿ, ಅದೇ ತರ ಇದ್ದಾರೆ.